ನಿಮ್ಗೆ ನೆನಪಿರಬಹುದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದೇ ತಡ ಬಿಜೆಪಿ ನಾಯಕರು ಹಾಗೂ ಬೆಂಬಲಿಗರು ಒಂದೇ ಸಮನೆ ಗ್ಯಾರಂಟಿ ಗ್ಯಾರಂಟಿ ಅಂತ ಶುರು ಮಾಡಿದ್ರು. ಗ್ಯಾರಂಟಿ ಜಾರಿ ಆಗೋದೇ ಇಲ್ಲ, ಅದೆಲ್ಲ ಸುಮ್ಮನೆ ಹೇಳಿದ್ದು ಅನ್ನೋ ವ್ಯಾಪಕ ಅಪಪ್ರಚಾರವೂ ನಡೀತು. ಹಿರಿಯ ಬಿಜೆಪಿ ಮುಖಂಡರೇ ಬಸ್ಸಲ್ಲಿ ಮಹಿಳೆಯರು ಟಿಕೆಟ್ ತಗೋಬೇಡಿ, ಕರೆಂಟ್ ಬಿಲ್ ಕಟ್ಟಬೇಡಿ ಅಂತ ಪ್ರಚೋದನಕಾರಿ ಹೇಳಿಕೆಗಳನ್ನೂ ಕೊಟ್ರು. ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಬೆಂಬಲಿಗರದ್ದು ಆಗ ಗ್ಯಾರಂಟಿ ಯಾವಾಗ ಅಂತ ಭಾರೀ ರಂಪಾಟ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ಒಂದೊಂದಾಗಿ ಐದು ಗ್ಯಾರಂಟಿಗಳು ಜಾರಿಯಾದವು. ಈಗ ವರ್ಷ ಕಳೆದ ಮೇಲೂ ಅವು ಹಾಗೆ ಜಾರಿಯಲ್ಲಿವೆ. ಆದ್ರೆ ಮೋದಿ ಸರ್ಕಾರ ಬಂದು ತಿಂಗಳು ಒಂದೂವರೆ ಕಳೀತು, ಈಗ ಬಜೆಟ್ ಮಂಡನೇನೂ ಆಯ್ತು. ಆದ್ರೆ ಅದರಲ್ಲಿ ಮೋದಿ ಕಿ ಗ್ಯಾರಂಟಿಗಳ ಸುಳಿವು ಕೂಡ ಇದ್ದಂತಿಲ್ಲ. ಮೋದಿ ಅನ್ನೋದ್ರ ಹಿಂದೆ ಆಗ್ಲಿ ಮುಂದೆ ಆಗ್ಲಿ ಏನನ್ನಾದ್ರೂ ಅಂಟಿಸೋದು ಬಿಜೆಪಿಯವರ ಚಾಳಿನೇ ಆಗಿ ಕೂಡ ಬಹಳ ಸಮಯ ಆಯ್ತು. ಆದ್ರೆ ಈ ಅಂಟಿಸ್ಕೊಂಡು ಶೋಕಿ ಮಾಡೋ ಭರದಲ್ಲಿ ಮೋದಿ ಕಿ ಗ್ಯಾರಂಟಿಗಳ ಕತೆ ಏನಾಯ್ತು? ಬಹುಶಃ ಬಿಜೆಪಿ ನಾನೂರರ ಗಡಿ ದಾಟೋದು ಹಾಗಿರ್ಲಿ, ಇಡೀ ಎನ್ ಡಿ ಎಗೆ ಮುನ್ನೂರರ ಗಡಿ ದಾಟೋದು ಕೂಡ ಆಗದೆ ಹೋದಾಗ್ಲೇ ಈ ಮೋದಿ ಕಿ ಗ್ಯಾರಂಟಿಗಳು ಕೂಡ ನೆಗೆದು ಬಿದ್ದು ಹೋದ್ವಾ? ಕಳೆದ ಹತ್ತು ವರ್ಷಗಳಿಂದ ಮೋದಿ ಸರ್ಕಾರ, ಮೋದಿ ಸೇನೆ, ಮೋದಿ ಬಿಜೆಪಿ ಅನ್ನುವಲ್ಲಿಂದ ಶುರುವಾಗಿ ಈಚೆಗೆ ಮೋದಿ ಪರಿವಾರ್ ಅನ್ನುವಲ್ಲಿವರೆಗೆ ಮೋದಿ ಅನ್ನೋದೊಂದೇ ಮೊಳಗ್ತಾ ಇತ್ತು. ಯಾವಾಗ ಬಿದ್ದು ಹೋಗ್ತಿದ್ದ ಮೋದಿಯ ಬಿಜೆಪಿಯನ್ನ ಎರಡೂ ಕಡೆಯಿಂದ ಹಿಡಿದು ನಿಲ್ಸೋಕೆ ಜೆಡಿಯು ಮತ್ತು ಟಿಡಿಪಿ ಬರಬೇಕಾಯ್ತೋ ಅವತ್ತಿಂದ ಮೋದಿ ಬಿಜೆಪಿನೂ ಇಲ್ಲ, ಮೋದಿ ಪರಿವಾರನೂ ಇಲ್ಲ, ಈಗೇನಿದ್ರು ಅದು ಎನ್ ಡಿ ಎ ಸರ್ಕಾರ. ಹಾಗೆ ಮೂರನೇ ಅವಧಿಯಲ್ಲಿ ಮೋದಿ ಅನ್ನೋದು ಹಿಂದಕ್ಕೆ ಸರಿದು ಎನ್ ಡಿ ಎ ಅನ್ನೋದು ಮುನ್ನೆಲೆಗೆ ಬಂದಿರುವಾಗ ಮೋದಿ ಕಿ ಗ್ಯಾರಂಟಿಗಳ ಸದ್ದೂ ಇಲ್ಲ. ಬಜೆಟ್ನಲ್ಲಂತೂ ಅವುಗಳ ಪ್ರಸ್ತಾಪವೇ ಕಾಣಿಸದ ಹಾಗಾಗಿದೆ. ಗ್ಯಾರಂಟಿ ವಿಚಾರಕ್ಕೆ ಯಾವ ಕಾಂಗ್ರೆಸ್ ಅನ್ನ ಮೋದಿಯೂ ಸೇರಿದಂತೆ ಇಡೀ ಬಿಜೆಪಿಯವರೇ ಜರ್ದಿದ್ರೋ ಅದೇ ಕಾಂಗ್ರೆಸ್ ಅನ್ನ ನಕಲು ಮಾಡಿ ಮೋದಿ ಕಿ ಗ್ಯಾರಂಟಿ ಅಂತ ಶುರು ಮಾಡಿಕೊಳ್ಳಲಾಯ್ತು. ಚುನಾವಣೆ ಅಂತಂದ್ರೆ ಬಿಜೆಪಿಯಲ್ಲಿ ಮೋದಿಯೊಬ್ಬರೇ ಅನ್ನುವ ಸ್ಥಿತಿ ಇದ್ದಾಗ ಬಿಜೆಪಿ ಪ್ರಣಾಳಿಕೆ ಕೂಡ ಮೋದಿ ಪ್ರಣಾಳಿಕೆನೇ ಆಗ್ಬಿಟ್ಟಿತ್ತು. ಸಾರ್ವತ್ರಿಕ ಚುನಾವಣೆಗೆ ಮುನ್ನ ಮೋದಿ ಕಿ ಗ್ಯಾರಂಟಿ ಅನ್ನೋ ಹೆಸರಿನಲ್ಲಿ ಬಿಜೆಪಿ ತಂದಿದ್ದ ಸಂಕಲ್ಪ ಪತ್ರದಲ್ಲಿ ಇಪ್ಪತ್ನಾಲ್ಕು ಗ್ಯಾರಂಟಿಗಳನ್ನ ಪ್ರಮುಖವಾಗಿ ಉಲ್ಲೇಖಿಸಲಾಗಿತ್ತು. ಅದಲ್ಲದೆ ಬರೀ ಶಬ್ದಗಳ ಆಟದಂತಿದ್ದ ಉಪ ಗ್ಯಾರಂಟಿಗಳು ಸೇರಿ ನೂರಕ್ಕೂ ಮಿಕ್ಕಿ ಗ್ಯಾರಂಟಿಗಳ ಉದ್ದಾನುದ್ದ ಪಟ್ಟಿಯನ್ನೇ ಜನರ ಮುಂದೆ ಇಡ್ಲಾಗಿತ್ತು. ಬರೀ ಘೋಷಣೆಗಳ ಮೂಲಕವೇ ಜನರನ್ನ ಮರಳು ಮಾಡುವ ಕೆಲಸವನ್ನ ಹೀಗೆ ಬಿಜೆಪಿ ಕಳೆದ ಹತ್ತು ವರ್ಷಗಳಿಂದಲೂ ಮಾಡ್ಕೊಂಡೇ ಬಂದಿದೆ ಅಲ್ವಾ? ಲೋಕಸಭೆ ಚುನಾವಣೆ ವೇಳೆನೂ ಅದನ್ನೇ ಮಾಡ್ಲಾಯ್ತು. ಆದ್ರೆ ಈಗಾಗಲೇ ಜಾರಿಯಲ್ಲಿರುವ ಕೆಲವು ಕಾರ್ಯಕ್ರಮಗಳು ಬಿಟ್ರೆ ಸಂಕಲ್ಪ ಪತ್ರದ ಯಾವ ಗ್ಯಾರಂಟಿಯೂ ವಾಸ್ತವದಲ್ಲಿ ಕಾಣಿಸ್ತಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಅಂತ ಕತೆ ಹೇಳ್ಕೊಂಡು ಅಧಿಕಾರಕ್ಕೇರಿದ ಬಿಜೆಪಿ ಕಡೆಗೆ ತಾನೇ ಹೇಗೆ ಭ್ರಷ್ಟರನ್ನ ಸೇರಿಸ್ಕೊಳ್ತಾ ಅವರನ್ನೇ ಚುನಾವಣೆಗಿಳಿಸಿ ಗೆಲ್ತಾ ಭ್ರಷ್ಟತೆಯ ಪರಾಕಾಷ್ಠೆ ಮುಟ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಮೂರನೇ ಅತಿದೊಡ್ಡ ಆರ್ಥಿಕತೆ ಬಗ್ಗೆ ಅಂತೂ ಬಿಜೆಪಿಯವರ ಬೊಬ್ಬೆ ಕೇಳೋದಕ್ಕೆ ಆಗದಷ್ಟು ಕರ್ಕಶವಾಗಿದೆ. ಬಡವರು ಶ್ರೀಮಂತರ ನಡುವಿನ ಅಂತರ ಅಗಾಧವಾಗ್ತಾ ಬಡವರು ಹೈರಾಣಾಗ್ತಿರುವಾಗ ಈ ಮೋದಿ ಪಡೆ ಯಾವ ಮೂರನೇ ಆರ್ಥಿಕತೆ ಬಗ್ಗೆ ಮಾತಾಡ್ತಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. ನಿರುದ್ಯೋಗ ಇದೆ, ಬೆಲೆ ಏರಿಕೆ ಇದೆ, ಅದನ್ನ ಬಗೆಹರಿಸಿ ಅಂತಂದ್ರೆ ಎರಡ್ ಸಾವಿರದ ನಲವತ್ತೇಳರ ಕತೆ ಹೇಳ್ಕೊಂಡು ಬರ್ಲಾಗ್ತಿದೆ ಮತ್ತು ಅದನ್ನೇ ಬಜೆಟ್ನಲ್ಲೂ ಮುಂದುವರಿಸಲಾಗಿದೆ. ಮೋದಿ ಗ್ಯಾರಂಟಿಗಳಲ್ಲಿನ ಕೆಲವು ವಿಚಾರಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಯೋ ನಿಟ್ಟಿನ ಕ್ರಮವೂ ಒಂದು.
ಆದ್ರೆ ಕಾಂಗ್ರೆಸ್ ಲೇವಡಿ ಮಾಡ್ತಿರುವಂತೆ ರಷ್ಯಾ ಉಕ್ರೇನ್ ಯುದ್ಧವನ್ನ ಒಂದೇ ಒಂದು ಮಾತು ಹೇಳಿ ನಿಲ್ಲಿಸಬಲ್ಲ ಮೋದಿಗೆ ಪೇಪರ್ ಲೀಕ್ ತಡೆಯೋದಕ್ಕೆ ಮಾತ್ರ ಆಗ್ತಾ ಇಲ್ಲ.
और रुकवा दी पापा।
ರೈಲ್ವೆ ಸುರಕ್ಷತೆಯಂತಹ ಅಗತ್ಯ ಕೆಲಸಗಳನ್ನ ಮಾಡೋದಕ್ಕೂ ಕಳೆದ ಹತ್ತು ವರ್ಷಗಳಿಂದ ಮೋದಿ ಸರ್ಕಾರಕ್ಕಾಗ್ಲಿಲ್ಲ. ಬದಲಾಗಿ ಅಲ್ಲಿನೂ ಶೋಕಿಯನ್ನೇ ಮಾಡಿಕೊಂಡು ಪ್ರಯಾಣಿಕರ ರೈಲುಗಳ ಅವಸ್ಥೆ ದಯನೀಯವಾಗಿ ಹೋಗಿದೆ. ಬಡವರಿಗಾಗಿ, ಮಧ್ಯಮ ವರ್ಗಕ್ಕಾಗಿ, ಮಹಿಳೆಯರಿಗಾಗಿ, ಯುವಜನತೆಗಾಗಿ, ಹಿರಿಯ ನಾಗರಿಕರಿಗಾಗಿ, ರೈತರಿಗಾಗಿ, ಕಾರ್ಮಿಕರಿಗಾಗಿ ಮೋದಿ ಸರ್ಕಾರ ಏನನ್ನಾದ್ರೂ ಮಾಡ್ತಾ? ಸಂಕಲ್ಪ ಪತ್ರದಲ್ಲಿ ಮಾತ್ರ ಚಂದ ಚಂದದ ಹೆಸರನ್ನ ಇಟ್ಟು ಭರವಸೆಯನ್ನ ಘೋಷಣೆ ಮಾಡಿದವರಿಗೆ ಅದರ ಒಂದಂಶವನ್ನೂ ಜಾರಿಗೆ ತರಲಾಗದೇ ಇರೋದಕ್ಕೆ ಕಿಂಚಿತ್ತೂ ನಾಚಿಕೆ ಆಗೋದಿಲ್ವಾ? ವಿಕಾಸ, ಪರಿವಾರ, ಸ್ವಾಸ್ಥ್ಯ ಅಂತೆಲ್ಲ ಕಂತೆ ಕಟ್ಟಿ ಅದನ್ನ ಸಂಕಲ್ಪ ಪತ್ರ ಅಂತ ಕರೆದು ಮತ್ತೂ ಒಂದವರಿಗೆ ಜನರನ್ನ ಮರಳು ಮಾಡೋಕ್ ಹೊರಟವರಿಗೆ ಈಗ ತಾವು ಕೊಟ್ಟ ಭರವಸೆಗಳು ನೆನಪೇ ಇಲ್ಲ. ಕಳೆದ ಹತ್ತು ವರ್ಷಗಳಿಂದಲೂ ಇವರೇ ಅಧಿಕಾರದಲ್ಲಿದ್ದಾರೆ. ಹತ್ತು ವರ್ಷಗಳಲ್ಲಿ ತಾವು ಏನನ್ನೂ ಮಾಡದೇ ಇರೋದ್ರ ಬಗ್ಗೆ ಹೇಳ್ತಾನೆ ಇಲ್ಲ. ಬದಲಾಗಿ ಹಳೆಯ ಸರ್ಕಾರಗಳ ಕಥೆನೇ ಹೇಳಲಾಗತ್ತೆ. ಅವುಗಳ ಸಾಧನೆಗಳನ್ನೆಲ್ಲ ನಿರಾಕರಿಸ್ತಾ ನಕಾರಾತ್ಮಕ ಬೊಬ್ಬೆಯನ್ನ ಹೊಡೆಯಲಾಗತ್ತೆ. ತಾನು ವಿಶ್ವಗುರು, ತಾನು ದೇವ್ರು ಅಂತ ಹೇಳ್ಕೊಳ್ಳೋರಿಗೆ ಈಗ ತಮ್ಮ ಸರ್ಕಾರದ ಉಳುವಿನ ಬಗ್ಗೆನೇ ಗ್ಯಾರಂಟಿ ಇಲ್ಲ. ಹೀಗಿರುವಾಗ ಮೋದಿ ಕಿ ಗ್ಯಾರಂಟಿ ಅನ್ನೋದು ಎಲ್ಲಿ ಕಾರ್ಯರೂಪಕ್ಕೆ ಬಂದಿತು? ಕಿವಿ ಹಿಡಿದು ಸರ್ಕಾರ ಸರಿದಾರಿಯಲ್ಲಿ ಸಾಗುವಂತೆ ಮಾಡಬಹುದಾಗಿದ್ದ ಇಬ್ಬರು ಕಿಂಗ್ ಮೇಕರ್ಗಳು ತಮ್ಮ ತಮ್ಮ ಡಿಮ್ಯಾಂಡ್ಗಳನ್ನ ಮುಂದಿಟ್ಟು ಬಜೆಟ್ಟಿನ ಬಹುಪಾಲನ್ನೇ ಲೂಟಿ ಹೊಡ್ಕೊಂಡು ಮುಸಿ ಮುಸಿ ನಗ್ತಿದ್ದಾರೆ. ಸ್ಥಾನ ಎಷ್ಟೇ ಸಿಕ್ಕಿರ್ಲಿ, ಮತ್ತೆ ಮೋದಿಯವರೇ ಅಧಿಕಾರಕ್ಕೆ ಬಂದಿದ್ದಾರೆ. ಹಾಗಾಗಿ ಮೋದಿ ಕಿ ಗ್ಯಾರಂಟಿಗಳನ್ನ ಜನರಿಗೆ ಕೊಡೋ ಬದ್ಧತೆಯನ್ನು ಅವರು ತೋರಿಸ್ಬೇಕಿತ್ತು, ಅದವರ ನೈತಿಕ ಜವಾಬ್ದಾರಿಯಾಗಿತ್ತು. ಆದ್ರೆ ಅಂತಹ ಜವಾಬ್ದಾರಿ, ಉತ್ತರದಾಯಿತ್ವ, ಹೊಣೆಗಾರಿಕೆ, ನೈತಿಕ ಪ್ರಜ್ಞೆಯನ್ನ ಮೋದಿಜಿ ಯಾವತ್ತಾದ್ರೂ ತೋರಿಸಿದ್ದಾರಾ? ವಿಪಕ್ಷಗಳು ಮೋದಿಜಿ ಬಳಿ ನಿಮ್ ಗ್ಯಾರಂಟಿ ಏನಾಯ್ತು ಅಂತ ಕೇಳ್ತಾನೆ ಇಲ್ಲ. ಇನ್ನು ಬಿಜೆಪಿ ಬೆಂಬಲಿಗರಂತೂ ಅಂಥದ್ದೊಂದು ಗ್ಯಾರಂಟಿ ಕೊಡ್ಲಾಗಿತ್ತು ಅನ್ನೋದನ್ನೇ ಮರ್ತು ಬಿಟ್ಟವರಂತೆ ಮುಗುಮ್ಮಾಗಿದ್ದಾರೆ. ಪ್ರಧಾನಿ ಮತ್ತೆ ವಿಕಸಿತ ಭಾರತ ಅಂತ ಅದೇ ಜೊಳ್ಳು ಕತೆ ಹೇಳ್ಕೊಂಡು ಸದ್ಯ ಸರ್ಕಾರ ಬಚಾವ್ ಅಂತ ನಿರಾಳವಾಗಿ ಕೂತಿರುವಾಗ ಈ ಸರ್ಕಾರದಿಂದ ಜನರಿಗಾಗಿ ಯಾವ ಗ್ಯಾರಂಟಿಗಳು ಸಿಗಲಾರವು ಅನ್ನೋದೊಂದೇ ಕಟು ಸತ್ಯ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.